ನನ್ನೆಲ್ಲ ಪ್ರೀತಿಯ ಜೈ ಭೀಮ್ ಬಂಧುಗಳಿಗೆ ನನ್ನ ಪ್ರೀತಿಪೂರ್ವಕ ನಮಸ್ಕಾರ. ಬಂಧುಗಳೇ, ಎಲ್ಲ ಹೇಗಿದ್ದೀರಿ? ಕುಶಲವೇ, ಕ್ಷೇಮವೇ ಎಂದು ಕೇಳಿದರೆ ಓ ಸೂಪರ್ ಎಂದು ಹೇಳೇ ಹೇಳುತ್ತೀರಿ. ಆದರೆ ನಿಮ್ಮ ಜಾತಿ ಯಾವುದು ಎಂದು ದಿಢೀರನೆ ಕೇಳಿದರೆ ಗಲಿಬಿಲಿಗೊಳ್ಳುತ್ತೀರಿ, ವಿಚಲಿತರಾಗುತ್ತೀರಿ ಅಲ್ಲವೇ? ಏಕೆ ಹೀಗೆ ನಮ್ಮ ಜಾತಿಯ ಬಗ್ಗೆ ಹೇಳಿಕೊಳ್ಳುವುದಕ್ಕೆ ಭಯಪಡುತ್ತಿದ್ದೀರಿ? ನಾವೆಲ್ಲ ಅಸ್ಪೃಶ್ಯರು, ನಮ್ಮದು ಕೀಳು ಜಾತಿ ಎಂಬ ಕೀಳರಿಮೆಯೇ? ಭಯಪಡಬೇಡಿ, ಮುಜುಗರಕ್ಕೊಳಗಾಗಬೇಡಿ, ಏಕೆಂದರೆ ನಮ್ಮದೇ ಶ್ರೇಷ್ಠ ಜಾತಿ. ಈ ಬಗ್ಗೆ ಡಾಕ್ಟರ್ ಶಿವಕುಮಾರರು ಬರೆದಿರುವ ಪ್ರಬುದ್ಧ ಭಾರತ ತುಡಿತ ಎಂಬ ವೈಚಾರಿಕ ಲೇಖನದಲ್ಲಿ ನಮ್ಮ ಜನಾಂಗದ ಶ್ರೇಷ್ಠತೆಯ ಬಗ್ಗೆ ವಿವರಿಸಿದ್ದಾರೆ, ನಮ್ಮ ಇತಿಹಾಸದ ಬಗ್ಗೆ ತಿಳಿಸಿದ್ದಾರೆ. ಈ ಕುರಿತು ಒಂದೈದು ನಿಮಿಷ ಕಿರುನೋಟ ಬೀರೋಣ. ನಾನು ನಿಮ್ಮ ವೆಂಕಟೇಶ್ ಹಾಸನ. ಬಂಧುಗಳೇ, ಪ್ರಸ್ತುತ ಸನ್ನಿವೇಶದಲ್ಲಿ ಪರಿಶಿಷ್ಟ ಜಾತಿಗಳ ಮೂಲ ಜಾತಿಗಳನ್ನು ಗುರುತಿಸುವಿಕೆ ಮತ್ತು ಆ ಜಾತಿಯಲ್ಲಿರ್ತಕ್ಕಂಥ ಒಳ ಮೀಸಲಾತಿಯನ್ನು ಕಂಡುಹಿಡಿಯುವ ಪ್ರಕ್ರಿಯೆ ನಡೀತಾ ಇದೆ. ಸರ್ಕಾರ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ತಾ ಇದೆ. ಅದಕ್ಕಾಗಿ ನಮ್ಮ ಮನೆ ಬಾಗಿಲಿಗೆ ಬರುವ ಸಮೀಕ್ಷೆದಾರರಿಗೆ ನಮ್ಮ ಮೂಲ ಜಾತಿಯನ್ನು ಹೇಳುವ ಜ್ಞಾನವೂ ಇಲ್ಲ, ಇದ್ದರೂ ಹೇಳುವ ಎದೆಗಾರಿಕೆ, ಧೈರ್ಯ ನಮಗೆ ಮೊದಲೇ ಇಲ್ಲ. ಅರೆ, ಇದ್ಯಾಕೆ ಎಂಬ ಪ್ರಶ್ನೆ ಕೇಳಲು ಹೊರಟು ಒಳನೋಟ ಬೀರಿದಾಗ ನಾವೆಲ್ಲ ನಮ್ಮ ನಮ್ಮ ಜಾತಿಯ ಬಗ್ಗೆ ಕೀಳರಿಮೆ ಇಟ್ಟುಕೊಂಡವರೇ. ಒಮ್ಮೆ ನಮ್ಮ ಶಾಲಾ ದಿನಗಳ ಕಡೆ ಹೋಗಿ ಬರೋಣ. ಸ್ಕಾಲರ್ಶಿಪ್ ಕೊಡುವ ವಿಚಾರಕ್ಕೆ ತರಗತಿ ಕೋಣೆಯಲ್ಲಿ ಇಲ್ಲಿರುವ ವಿದ್ಯಾರ್ಥಿಗಳಲ್ಲಿ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳು ಕೈ ಮೇಲೆತ್ತಿ ಎಂದಾಗ ನಾವೆಲ್ಲ ಗಾಬರಿ ಬಿದ್ದು ತಳಮಳಿಸಿದ್ದವರೇ. ಶಿಕ್ಷಕರಿಗೂ ಕಾಮನ್ ಸೆನ್ಸ್ ಇರಲಿಲ್ಲ, ಅದನ್ನು ಹೆದರಿಸಿ ಹೇಳುವ ಹಿರಿಮೆಯೂ ನಮ್ಮಲ್ಲಿ ಇರಲಿಲ್ಲ. ಕಾರಣ ಕೀಳರಿಮೆ. ಹಂಗೋ ಹಿಂಗೋ ಶಾಲಾ ಕಾಲೇಜು ಮುಗಿಸಿ ಹೆಂಗೋ ಒಂದು ಸರ್ಕಾರಿ ನೌಕರಿನೋ ಖಾಸಗಿ ಉದ್ಯೋಗನೋ ಹಿಡಿದು ಮನೆ ಕೇಳಲು ಹೊರಟರೆ ಬಾಡಿಗೆ ಮನೆಯಲ್ಲಿ ಮನೆ ಮಾಲೀಕನೋ ದಲ್ಲಾಳಿಯೋ ನೀವು ವೆಜ್ಜೋ ನಾನ್ ವೆಜ್ಜೋ, ನಿಮ್ಮದು ಯಾವ ಜಾತಿ ಅಂತ ಕುಲ ಗೋತ್ರಗಳನ್ನೆಲ್ಲ ಕೇಳಿಬಿಡ್ತಾನೆ. ಆಗ ಇನ್ನೊಂಥರ ಕೀಳರಿಮೆ, ಥೂ ಯಾವ ಜನ್ಮ ನಮ್ಮದು ಅಂತ ನಮಗೆ ನಾವೇ ಅಂದ್ಕೊಂಡು ನಮ್ಮದಲ್ಲದ ಬೇರೆ ಯಾವುದೋ ಜಾತಿ ಹೇಳಿ ಅಲ್ಲಿಂದ ತಪ್ಪಿಸಿಕೊಂಡು ಬಂದು ನಮ್ಮ ಮನೆಯವರ ಮುಂದೆ ಅವನು ಜಾತಿ ಎಲ್ಲ ಕೇಳಿದ ಎಂದು ಮತ್ತೆ ಆ ಮನೆ ಕಡೆಯೂ ತಲೆ ಹಾಕುವುದಿಲ್ಲ. ನಿಜ ಅಲ್ಲವಾ? ಒಬ್ಬ ಲಿಂಗಾಯತನು ನಾನು ಲಿಂಗಾಯತ ಎಂದೂ, ಒಬ್ಬ ಒಕ್ಕಲಿಗನು ನಾನು ಒಕ್ಕಲಿಗನೆಂದು, ಒಬ್ಬ ಬ್ರಾಹ್ಮಣನು ನಾನು ಬ್ರಾಹ್ಮಣನೆಂದು ಸಲೀಸಾಗಿ ಹೇಳಿಕೊಳ್ಳುವಷ್ಟು ನಾವೇಕೆ ನಾನು ಹೊಲೆಯನೆಂದು, ಮಾದಿಗನೆಂದು, ಒಡ್ಡನೆಂದು, ಕೊರಚ, ಕೊರಮ, ಬೋವಿ ಎಂದು ಸುಲಭವಾಗಿ ಹೇಳಿಕೊಳ್ಳುವುದಿಲ್ಲ? ತುಂಬ ದುಃಖದಿಂದ ನಮ್ಮ ಜಾತಿಯ ಬಗ್ಗೆ ನಾವು ಹೆಮ್ಮೆ ಪಟ್ಟುಕೊಳ್ಳದೆ ಥೂ ಏನು ಕರ್ಮ ಮಾಡಿದ್ದೆವೋ ಈ ಅಸ್ಪೃಶ್ಯ ಜಾತಿಯಲ್ಲಿ ಹುಟ್ಟಿದ್ದಕ್ಕೆ ಎಂದು ಅಸಹ್ಯಪಟ್ಟುಕೊಂಡಿದ್ದೇ ಹೆಚ್ಚು.
ದೇಶದಾದ್ಯಂತ ಆಗಾಗ ಬೆಳಕಿಗೆ ಬರುವ ಜಾತಿ ನಿಂದನೆ ಪ್ರಕರಣಗಳು, ಕೆಲಸ ಮಾಡುವ ಜಾಗದಲ್ಲಿ, ಓದುವ ಜಾಗದಲ್ಲಿ, ಹೋಟೆಲ್ ಅಂಗಡಿಗಳಲ್ಲಿ, ವಿಶೇಷವಾಗಿ ಊರಿನ ಹಬ್ಬ ಜಾತ್ರೆಗಳಲ್ಲಿ ಆಗುವ ತಾರತಮ್ಯಗಳು ನಿಜವಾಗಿಯೂ ನಮ್ಮ ಬಗ್ಗೆ ನಮಗೆ ಅಸಹ್ಯವೆನಿಸಿಬಿಡುತ್ತದೆ. ಊರಿನ ಪ್ರಮುಖ ಹಬ್ಬ ಹರಿದಿನಗಳಲ್ಲಿ ಊರ ಹನುಮನಿಗೆ ಪೂಜೆ ಸಲ್ಲಿಸುವಾಗ, ಗಣೇಶ ದುರ್ಗೆಯರಿಗೆ ಪೂಜಿಸುವಾಗ ಊರಿನ ಒಕ್ಕಲಿಗನೋ ಲಿಂಗಾಯತನೋ ಆದ, ಸ್ನಾನ ಮಾಡಿ ವರ್ಷ ಕಳೆದ, ಪ್ರತಿನಿತ್ಯ ಎಣ್ಣೆ ಬಾಡು ಅಂತ ಮುಳುಗಿರುವ ಕೆಲವು ಅನಾಗರಿಕರು ಸೀದಾ ದೇವಸ್ಥಾನದ ಗರ್ಭಗುಡಿಯೊಳಗೆ ಪ್ರವೇಶಿಸುವಾಗ ನಾಲ್ಕು ಐದು ಡಿಗ್ರಿ ಮಾಡಿರುವ ಸರ್ಕಾರದ ಉನ್ನತ ಹುದ್ದೆಯಲ್ಲಿರುವ ಅಸ್ಪೃಶ್ಯ ಜಾತಿಗೆ ಸೇರಿದವರು ದೇವಸ್ಥಾನದೊಳಗೆ ಪ್ರವೇಶಿಸದೆ ಇವರ ದೊಂಬರಾಟ ನೋಡಿಕೊಂಡು ತಮ್ಮಷ್ಟಕ್ಕೆ ತಾವೇ ಬೇಸರಿಸಿಕೊಂಡಿರುವ ಉದಾಹರಣೆಗಳೇ ನಮ್ಮ ಕಣ್ಣ ಮುಂದೆ ಇವೆ. ಅಸ್ಪೃಶ್ಯ ಜಾತಿಗೆ ಸೇರಿದ ಒಬ್ಬ ವ್ಯಕ್ತಿಯ ತನ್ನ ಜೀವನದ ಸಣ್ಣ ಪುಟ್ಟ ಸುಧಾರಣೆಯನ್ನೂ ಸಹಿಸದ ಅವನ ವೇಷಭೂಷಣ, ಕಾರು ಬೈಕುಗಳನ್ನು ನೋಡಿ ಒಳಗೊಳಗೆ ಹಲ್ಲು ಮಸೆಯುವ ಮತ್ತು ನಮ್ಮ ನಮ್ಮವರಿಂದಲೇ ಷಡ್ಯಂತ್ರ ಮಾಡಿ ಒಡೆದಾಡಿಕೊಳ್ಳುವಂತೆ ಮಾಡುವ, ನಮ್ಮ ನೆಮ್ಮದಿ ಹಾಳು ಮಾಡುವ ಕೆಲವು ಕಿಡಿಗೇಡಿಗಳು ನಮ್ಮ ಸುತ್ತಲೂ ಇರುತ್ತಾರೆ. ಇಂತಹ ಪರಿಸ್ಥಿತಿ ಮತ್ತು ವಿಕೃತಿಗಳಿಂದ ಬೇಸತ್ತು ಧರ್ಮದ ವ್ಯವಸ್ಥೆಯಲ್ಲಿಯೇ ಅಸಹ್ಯವೆನಿಸಿ ಕ್ರೈಸ್ತರ ಚರ್ಚುಗಳನ್ನೋ ಬೌದ್ಧರ ವಿಹಾರಗಳನ್ನೋ ಹೊಕ್ಕು ನಾನು ಕ್ರೈಸ್ತನೆಂದೂ ನಾನು ಬೌದ್ಧನೆಂದು ಬೇರೆ ಬೇರೆ ಧರ್ಮದ ಹೆಸರಿನಲ್ಲಿ ಜೀವನ ಸವೆಸುತ್ತಾ ಎರಡು ದೋಣಿಯ ಪಯಣಿಗನಾಗಿ ಜಾತಿ ವಿಮೋಚನೆ ಇಲ್ಲದೆ ಜೀವನ ನಡೆಸುವ ಸ್ಥಿತಿಯಲ್ಲಿಯೇ ಇದ್ದು ಬಿಡುತ್ತೇವೆ. ಸರ್ವ ಜನಾಂಗದ ಜಾತಿ ವಿಮೋಚಕರಾದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜಾತಿ ಸಂಕೋಲೆಯಲ್ಲಿ ನೊಂದು ಬೆಂದು ನೂರು ಪಟ್ಟು ಕಠೋರವಾಗಿ ಅನುಭವಿಸಿದ್ದವರು. ಇವರು ತಮ್ಮ ಬಯೋಗ್ರಫಿ ಪುಸ್ತಕದ ಮೂರು, ಐದು ಮತ್ತು ಏಳನೇ ಸಂಪುಟದಲ್ಲಿ ವಿವರಿಸಿದ್ದಾರೆ. ಇವೆಲ್ಲವನ್ನ ಆಳವಾಗಿ ಅಧ್ಯಯನ ಮಾಡಿದವರಿಗೆ ಅಸ್ಪೃಶ್ಯತೆ ಮತ್ತು ಜಾತಿ ಆಧಾರಿತ ಸ್ಥಿತಿಗತಿಗಳ ಬಗ್ಗೆ ಸಂಪೂರ್ಣವಾಗಿ ಅರ್ಥವಾಗುತ್ತದೆ ಹಾಗೂ ನಮ್ಮ ಅಸ್ಪೃಶ್ಯ ಜಾತಿಯ ಬಗ್ಗೆ, ಜಾತಿಯ ಇಂದಿನ ಪರಿಸ್ಥಿತಿಯ ಬಗ್ಗೆ ನಮಗೆ ಹೆಮ್ಮೆ ಮೂಡುವಂತೆ ಮಾಡುತ್ತದೆ ಮತ್ತು ನಾವೇ ಶ್ರೇಷ್ಠರು ಎಂಬ ಭಾವನೆ ಮೂಡದಿರದು. ಈ ಬಗ್ಗೆ ನಾವು ವಿವರವಾಗಿ ತಿಳಿಯಬೇಕಾದರೆ ಕ್ರಿಸ್ತಪೂರ್ವ ಮೂರು ಸಾವಿರದಿಂದ ಎರಡು ಸಾವಿರದ ಐದು ನೂರು ವರ್ಷಗಳ ಅವಧಿ ಅತ್ಯುತ್ತಮ ನಾಗರಿಕ ಜೀವನ ಮತ್ತು ವ್ಯವಸ್ಥಿತ ನಗರ ಜೀವನಕ್ಕೆ ಹೆಸರುವಾಸಿಯಾಗಿದ್ದ ಸಿಂಧೂ ನಾಗರಿಕತೆಯ ಮಡಿಲಿನಿಂದ ನಮ್ಮ ಇತಿಹಾಸವನ್ನು ಕೆಣಕುತ್ತಾ ಹೊರಟಾಗ ಈ ಉತ್ಕೃಷ್ಟ ನಾಗರಿಕತೆಯನ್ನು ಕಟ್ಟಿದವರ್ಯಾರೆಂದು ನಮಗೆ ಗೊತ್ತಾ?
ಇತಿಹಾಸ ಮತ್ತು ವಾಸ್ತವಾಂಶ ಏನು ಹೇಳುತ್ತದೆ? ಹೌದು, ಇಂತಹ ಭವ್ಯ ನಾಗರಿಕತೆಯ ನಿರ್ಮಾಣ ನಮ್ಮ ಪೂರ್ವಿಕರಾದ ನಾಗ, ಅಸುರ, ರಾಕ್ಷಸ, ದೈತ್ಯರು, ದಾನವರು ಮತ್ತು ನಿಶಾಚರಿಗಳಿಂದಾದದ್ದು. ಆದರೆ ಇವರನ್ನೆಲ್ಲ ಇತಿಹಾಸ ಹೇಗೆ ಚಿತ್ರಿಸಿದೆ ಎಂದರೆ, ನಾಗ, ಅಸುರ, ದಾನವ, ರಾಕ್ಷಸ, ದೈತ್ಯ ಮತ್ತು ನಿಶಾಚರಿಗಳಿಗೆ ಒಂದೇ ರೀತಿಯ ಅರ್ಥ ಬರುವಂತೆ ಹಾಗೂ ಕಡು ಕೆಟ್ಟವರೆಂದು ಬಿಂಬಿಸುವಂತೆ ಚಿತ್ರಿಸಿದೆ. ದುಷ್ಟರು, ಬಂಡಿಗಟ್ಟಲೆ ಅನ್ನ ತಿನ್ನುವವರು, ರಾತ್ರಿ ಸಂಚರಿಸುವವರು, ಪ್ರಾಣ ತೆಗೆಯುವವರು ಎಂಬಿತ್ಯಾದಿ ನಕಾರಾತ್ಮಕ ಈ ಹೆಸರುಗಳನ್ನು ಕೇಳಿದರೆ ಬರುವಂತೆ ವಿವರಿಸಲಾಗಿದೆ. ಆದರೆ ಈ ಪದಗಳ ಅರ್ಥಗಳೇ ಬೇರೆ. ನಿಘಂಟುಗಳ ಅರ್ಥಕೋಶವನ್ನು ಒಮ್ಮೆ ನೋಡೋಣ. ಹಸು ಎಂದರೆ ಪ್ರಾಣ, ರಾ ಎಂದರೆ ಕೊಡುವವನು. ಇಂದಿ ಎಂದರೆ ಸಂಪತ್ತು, ರಾ ಎಂದರೆ ಕೊಡುವವಳು. ಅದ್ವ ಎಂದರೆ ಯಜ್ಞಯಾಗಾದಿ, ರಾ ಎಂದರೆ ಕೊಡುವವನು. ಅಂದರೆ ಅಸುರ ಎಂದರೆ ಪ್ರಾಣ ಕೊಡುವವನು, ಇಂದಿರ ಎಂದರೆ ಸಂಪತ್ತು ಕೊಡುವವಳು, ಆದ್ವ ಎಂದರೆ ಯಜ್ಞಯಾಗಾದಿಗಳಲ್ಲಿ ಫಲಾಪೇಕ್ಷವನ್ನು ಕೊಡುವವನು ಎಂದರ್ಥ. ಆದರೆ ಹಸು ಎಂದರೆ ಪ್ರಾಣ, ರಾ ಎಂದರೆ ತೆಗೆಯುವವನು ಎಂಬರ್ಥವನ್ನು ಇಲ್ಲಿ ಸೃಷ್ಟಿ ಮಾಡಲಾಗಿದೆ. ಈ ಬಗ್ಗೆ ಶಿವರಾಮ ಕಾರಂತರ ಸಿರಿಗನ್ನಡ ಅರ್ಥಕೋಶದಲ್ಲಿ ಉಲ್ಲೇಖವಿದೆ. ಅಷ್ಟೇ ಅಲ್ಲದೆ ದಾನವ ಪದದ ಚರ್ಚೆಗೆ ಬರುವುದಾದರೆ ದಾನ ಪ್ಲಸ್ ವ ದಾನವ ಅಂದರೆ ದಾನ ಕೊಡುವವನು. ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಅನ್ನ, ಚಿನ್ನ, ಭೂಮಿ ಮೊದಲಾದವುಗಳನ್ನು ಬೇರೆಯವರಿಗೆ ನೀಡುವುದು ಎಂದರ್ಥ. ಆದರೆ ದಾನವ ಪದದ ಅರ್ಥ ಕೆಟ್ಟವನು, ಕ್ರೂರಿ ಎಂದು ಚಿತ್ರಿಸಲಾಗಿದೆ. ಇನ್ನು ದೈತ್ಯನೆಂದರೆ ಮಹಾನ್ ಬಲಶಾಲಿ, ಶಕ್ತಿವಂತ ಎಂದರ್ಥ. ದೊಡ್ಡ ದೊಡ್ಡ ವ್ಯಕ್ತಿಗಳನ್ನು ಕುರಿತು ಅವರದು ದೈತ್ಯ ಪ್ರತಿಭೆ ಎಂದು ಅಲ್ಲಲ್ಲಿ ಆಗಾಗ ಹೇಳುವುದನ್ನು ನಾವು ಕೇಳಿರುತ್ತೇವೆ. ಆದರೆ ದೈತ್ಯ ಎಂಬುದನ್ನು ಸಹ ಕೆಟ್ಟವನು, ಕ್ರೂರಿ ಎಂದು ಬಿಂಬಿಸುವ ಪ್ರಯತ್ನ ಮಾಡಲಾಗಿದೆ. ನಿಶಾಚರಿಗಳೆಂದರೆ ರಾತ್ರಿ ಸಂಚರಿಸುವವನು ಎಂದರ್ಥ. ಅಂದರೆ ಕಾವಲುಗಾರ, ಕೋಟೆ ಕತ್ತಲುಗಳನ್ನು ಹಗಲಿರುಳು ರಕ್ಷಿಸುವವನು ಎಂದರ್ಥ. ಈಗ ಹೇಳಿ ಸ್ನೇಹಿತರೆ, ಈ ಅಸುರ, ದೈತ್ಯ, ದಾನವ, ರಾಕ್ಷಸ, ನಿಶಾಚರಿ, ದೈತ್ಯ ಇಂತಹ ಉನ್ನತ ಗುಣಶಾಲಿಗಳು, ಶೀಲವಂತರು, ಬುದ್ಧಿವಂತರು ಆಗಿದ್ದರಿಂದಲೇ ಅಲ್ಲವೇ ಜಗತ್ಪ್ರಸಿದ್ಧ ಸಿಂಧೂ ನಾಗರಿಕತೆಯನ್ನು ಕಟ್ಟಿದ್ದು. ಇವರೇ ನಮ್ಮ ಪೂರ್ವಿಕರು ಎಂದಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಹಾಗಾಗಿ ನಮ್ಮದು ಅಸುರ ಕುಲ, ರಾಕ್ಷಸ ಕುಲ, ದಾನವ ಕುಲ ಎಂದು ಹೆಮ್ಮೆ ಪಡೋಣ. ಇಂತಹ ಪ್ರಚಂಡ ನಾಗರಿಕತೆಯ ನಿರ್ಮಾತೃಗಳಾದ ಅಸುರ, ರಾಕ್ಷಸ, ದಾನವ ವಂಶಕ್ಕೆ ಸೇರಿದವರೆಂದು ನಾವು ಇನ್ನು ಮುಂದೆ ಸಂತೋಷ ಪಡೋಣ.
ಓಕೆ, ಇನ್ನೂ ಸಮಾಧಾನ ಆಗ್ತಿಲ್ಲ. ನಮ್ಮ ಜಾತಿಯ ಬಗ್ಗೆ ಮೇಲು ಕೀಳೆಂಬ ಅಭಿಪ್ರಾಯ ಹುಟ್ಟಿದ್ದಲ್ಲಿ, ನಾವೇಕೆ ಕೀಳು ಜಾತಿಯವರಾದ್ವಿ ಅನ್ನೋದ್ರ ಬಗ್ಗೆ ಒಂದು ಸಂಘರ್ಷ ಹೇಗಾಯಿತು ಅನ್ನೋದ್ರ ಬಗ್ಗೆ ನಾವು ಸ್ವಲ್ಪ ತಿಳಿಯೋದಾದರೆ, ಇಷ್ಟೆಲ್ಲ ಅಸಹ್ಯ ಉಂಟಾಗಲಿಕ್ಕೆ ಸಮಾಜದಲ್ಲಿ ಕ್ರಿಸ್ತಪೂರ್ವ ಮೂರು ಸಾವಿರ ವರ್ಷದ ಆಚೆ ಸಿಂಧೂ ನಾಗರಿಕತೆಯ ಇತಿಹಾಸ ಹೊಂದಿದ್ದಂತಹ ನಮ್ಮ ಪೂರ್ವಿಕರ ವೈಭವೋಪೇತ ಜೀವನ, ಶಿಸ್ತುಬದ್ಧ ಜೀವನ ಶೈಲಿ, ಸುಂದರ ನಾಗರಿಕತೆಯ ಜೀವನ ಹೊಂದಿದ್ದ ಸ್ಥಳಗಳಿಗೆ ಕ್ರಿಸ್ತಪೂರ್ವ ಸಾವಿರದ ಎಂಟುನೂರರಲ್ಲಿ ಮಧ್ಯ ಏಷ್ಯಾ ಮೂಲದಿಂದ ಆರ್ಯರೆಂಬ ಬಿಳಿಯ ಬಣ್ಣದ ಅಲೆಮಾರಿಗಳು ಭಾರತಕ್ಕೆ ಬಂದರು. ನಮ್ಮ ಅಸುರ ದಾನವ ಜನಾಂಗದವರು ನಾಗರಿಕತೆಯ ತುತ್ತ ತುದಿಯಲ್ಲಿದ್ದಾಗ ಅನಾಗರಿಕ ಸ್ಥಿತಿಯ ಅಲೆಮಾರಿಗಳು ಭಾರತಕ್ಕೆ ಬಂದು ಇಲ್ಲಿನ ಸಂಸ್ಕೃತಿಯನ್ನು ನಾಶಪಡಿಸಲೆತ್ನಿಸಿದಾಗ ಸಹಜವಾಗಿಯೇ ಇವರು ಮತ್ತು ಅವರು, ಅಂದರೆ ನಾಗರಿಕರು ಮತ್ತು ಅನಾಗರಿಕರ ಮಧ್ಯೆ ಸಂಘರ್ಷ, ಯುದ್ಧ ಏರ್ಪಟ್ಟಿತು. ನೀತಿವಂತರು, ಮಾನವ ಅಂತಃಕರಣವುಳ್ಳವರು, ದಯಾಪರರು, ಸತ್ಯವಂತರು, ಅಸಮಬಲದವರೊಡನೆ ಹೋರಾಡದವರು, ಮಹಿಳೆಯರು ಮಕ್ಕಳನ್ನು ಹಿಂಸಿಸದವರು, ಬೆನ್ನ ಹಿಂದೆ ಬಂದು ಆಕ್ರಮಣ ಮಾಡದವರು, ಶರಣಾದವರನ್ನು ಕ್ಷಮಿಸುವಂತಹ ಉತ್ಕೃಷ್ಟ ಗುಣ ಹೊಂದಿದವರು ಮತ್ತು ಇವೆಲ್ಲದಕ್ಕೂ ವಿರುದ್ಧವಾದ ಗುಣ ಹೊಂದಿದ್ದ ಅಲೆಮಾರಿ ಆರ್ಯರ ನಡುವೆ ಕದನವೇರ್ಪಟ್ಟಾಗ ನಮ್ಮ ಪೂರ್ವಿಕರು ಸೋತು ಕುತಂತ್ರಿ ಆರ್ಯರು ಜಯಶೀಲಿಗಳಾದರು. ಇವರು ಆಳುವ ದೊರೆಗಳಾದ ಮೇಲೆ ಜೂಜು, ಕುಡಿತ, ವ್ಯಭಿಚಾರ, ಯಜ್ಞಬಲಿ ಮುಂತಾದ ಅನಾಚಾರಗಳನ್ನು ಸಮಾಜದಲ್ಲಿ ಬಿತ್ತಿದರು. ಇದರ ಪರಮೋಚ್ಚತೆ ಹೇಗಿತ್ತು ಎಂದರೆ, ಯಜ್ಞಯಾಗಾದಿ ಸಮಯದಲ್ಲಿ ಬಹಿರಂಗವಾಗಿ ಕಾಮಕೇಳಿಗಳಲ್ಲಿ ತೊಡಗುತ್ತಿದ್ದರು ಎಂಬ ಉಲ್ಲೇಖವಿದೆ. ಯಜ್ಞ ಮಾಡುವಾಗ ಅಪಾರವಾದ ಗೋವು, ಕುರಿ, ಮೇಕೆ, ಕುದುರೆಗಳನ್ನು, ಕೆಲವೊಮ್ಮೆ ಮನುಷ್ಯರನ್ನೂ ಕೂಡ ಬಲಿ ಕೊಡುತ್ತಿದ್ದರು ಮತ್ತು ಸಂತೋಷವಾಗಿ ತಿನ್ನುತ್ತಿದ್ದರು. ಯಜ್ಞಗಳ ಸಮಯದಲ್ಲಿ ಬಹಿರಂಗವಾಗಿ ಕಾಮಕೇಳಿಗಳನ್ನು ನಡೆಸುತ್ತಿದ್ದರು. ಜೂಜು ಕುಡಿತಗಳಿಗೆ ಲೆಕ್ಕವಿರಲಿಲ್ಲ. ಈ ರೀತಿಯ ಎಲ್ಲ ವಿಕೃತಿಗಳಿಂದ ಭಾರತೀಯ ಸಮಾಜ ಅಧೋಗತಿಗೆ ನೂಕಲ್ಪಟ್ಟಿತು ಮತ್ತು ಹಿಂಸೆ, ಸುಲಿಗೆ, ಮೇಲು ಕೀಳೆಂಬ ತಾರತಮ್ಯ ಸಮಾಜದಲ್ಲಿ ಹೆಚ್ಚಾಗಿ ಶಾಂತಿ ನೆಮ್ಮದಿ ಇಲ್ಲದಂತಾಗಿ ಆರ್ಯರ ಅನಿಷ್ಟ ಪದ್ಧತಿಯ ಜೀವನ ಶೈಲಿಯಿಂದಾಗಿ ದೇಶವು ದಿವಾಳಿ ಅಂಚಿಗೆ ಬಂದು ನಿಂತಿತು. ಈ ಸಂದರ್ಭದಲ್ಲಿಯೇ ಬೌದ್ಧ, ಜೈನ ಧರ್ಮಗಳ ಉದಯ ಆಗುತ್ತೆ. ಆರ್ಯರ ಅನೀತಿ ಮತ್ತು ಅವೈಜ್ಞಾನಿಕ ಜೀವನ ಶೈಲಿಯಿಂದ ಬೇಸತ್ತಿದ್ದ ಭಾರತೀಯ ಸಮಾಜದಲ್ಲಿ ವೈಜ್ಞಾನಿಕ ಮತ್ತು ಅಂತಃಕರಣದ ಪ್ರತಿಪಾದನೆಗೆ ಹೆಸರುವಾಸಿಯಾದ ಗೌತಮ ಬುದ್ಧನ ಬೌದ್ಧ ಧರ್ಮ ವ್ಯಾಪಕ ಪ್ರಚಾರ ಪಡೆಯಿತು. ಆರ್ಯರ ಈವರೆಗೆ ಸೃಷ್ಟಿಸಿದ್ದ ಎಲ್ಲ ಸುಳ್ಳು ಸಿದ್ಧಾಂತಗಳಿಗೆ ಮತ್ತು ಅರ್ಥಹೀನ ಆಚರಣೆಗಳಿಗೆ ಬೌದ್ಧ ಧರ್ಮ ಕಡಿವಾಣವಾಕಿತು. ತಂತ್ರ ಮಂತ್ರಗಳು ವೈಜ್ಞಾನಿಕವೂ ಪ್ರಾಯೋಗಿಕವೂ ಆದ ಬೌದ್ಧ ಅಹಿಂಸಾ ತತ್ವಗಳ ಮುಂದೆ ಮಂಕಾದವು. ಕ್ರಿಸ್ತಪೂರ್ವ ಐನೂರ ಅರವತ್ತ್ಮೂರರಿಂದ ನಾನ್ನೂರ ಎಂಬತ್ತ್ಮೂರರವರೆಗೆ ಬದುಕಿದ್ದ ಗೌತಮ ಬುದ್ಧನು ಎಂತಹ ಮಾನವ ಅಂತಃಕರಣ ಕ್ರಾಂತಿ ಮಾಡಿದನೆಂದರೆ ಇವನ ಪ್ರಭಾವಕ್ಕೆ ಒಳಗಾಗಿ ಎಲ್ಲರೂ ಇವನ ಅನುಯಾಯಿಗಳಾದರು. ಎಲ್ಲ ಜ್ಞಾನ ಶಾಖೆಗಳಿಗೆ ಗೌತಮ ಬುದ್ಧನು ಅಡಿಪಾಯ ಹಾಕಿದನು. ಸುಳ್ಳು ಹೇಳಬಾರದು, ಕಳ್ಳತನ ಮಾಡಬಾರದು, ವ್ಯಭಿಚಾರ ಮಾಡಬಾರದು, ಮದ್ಯ ಮಾದಕಗಳನ್ನು ಸೇವಿಸಬಾರದು, ಅತಿಯಾಸೆಯು ದುಃಖದ ಮೂಲ ಎಂಬಿತ್ಯಾದಿ ಅದ್ಭುತ ತತ್ವಗಳು ಮಾನವನ ಜೀವನದ ಅಮೂಲ್ಯ ಮೌಲ್ಯಗಳಾಗಿ ಪರಿವರ್ತನೆಗೊಂಡ ಕಾರಣ ಆರ್ಯರ ಅನೀತಿ, ರಾಜಕೀಯ ಮತ್ತು ಧಾರ್ಮಿಕ ಆಕ್ರಮಣಗಳಿಂದ ನಲುಗಿ ಹೋಗಿದ್ದ ಮೂಲ ನಿವಾಸಿಗಳಲ್ಲಿ ಚೈತನ್ಯ ತುಂಬಿ ಅವರು ಮತ್ತೆ ಆಳುವ ದೊರೆಗಳಾದರು. ಈ ರೀತಿ ಮಾಡಿದಂತಹ ಗೌತಮ ಬುದ್ಧ ಜೈನ ಧರ್ಮವೂ ಸೇರಿದಂತೆ ಮಾನವ ಮೌಲ್ಯಗಳನ್ನು ತೋರಿಸಿದ ಪರಿಣಾಮವೇ ಎಲ್ಲ ರೀತಿಯ ಬದಲಾವಣೆಗೆ ಕಾರಣವಾಯಿತು. ಜಾಗತಿಕ ಇತಿಹಾಸದಲ್ಲಿ ಮೌರ್ಯ ಸಾಮ್ರಾಜ್ಯಕ್ಕೆ ತನ್ನದೇ ಆದ ವಿಶೇಷ ಸ್ಥಾನಮಾನವಿದೆ. ಸಾಮ್ರಾಟ್ ಅಶೋಕನು ಮಾಡಿದ ಏಕೈಕ ಯುದ್ಧ ಕಳಿಂಗ ಯುದ್ಧ. ಈ ಕಳಿಂಗ ಯುದ್ಧದ ಬಗ್ಗೆ ನಾವೆಲ್ಲ ಓದಿದ್ದೇವೆ, ಕೇಳಿದ್ದೇವೆ. ಈ ಕಳಿಂಗ ಯುದ್ಧದಲ್ಲಿ ಉಂಟಾದ ಸುಮಾರು ಮೂರು ಲಕ್ಷ ಸಾವು ನೋವುಗಳನ್ನು ಕಂಡು ಸಾಮ್ರಾಟ್ ಅಶೋಕನು ಹಿಂಸೆ ಮತ್ತು ಯುದ್ಧಗಳನ್ನು ತ್ಯಜಿಸಿ ಗೌತಮ ಬುದ್ಧನ ವಿಚಾರಗಳಿಂದ ಪ್ರೇರೇಪಿತನಾಗಿ ಬುದ್ಧನ ಅನುಯಾಯಿಯಾದನು. ಸಾಮ್ರಾಟ್ ಅಶೋಕನ ಸಾಮ್ರಾಜ್ಯವು ಅಫ್ಘಾನಿಸ್ತಾನ, ನೇಪಾಳ, ಭೂತಾನ್, ಬಾಂಗ್ಲಾ, ಬರ್ಮಾಗಳನ್ನೊಳಗೊಂಡ ವಿಶಾಲ ಭಾರತವನ್ನು ಒಳಗೊಂಡಿದ್ದರಿಂದ ಇಡೀ ವಿಶ್ವಕ್ಕೆ ಬೌದ್ಧ ಧರ್ಮ ಮತ್ತು ಅದರ ಮೌಲ್ಯಗಳನ್ನು ಪ್ರಚಾರಗೊಳಿಸಿದನು. ಚೀನಾ, ಟಿಬೆಟ್, ಜಪಾನ್, ಶ್ರೀಲಂಕಾ ದೇಶಗಳಿಗೂ ಸಹ ತನ್ನ ದೂತರನ್ನು ಕಳುಹಿಸಿ ಬೌದ್ಧ ಧರ್ಮವನ್ನು ಪ್ರಚಾರ ಮಾಡಿದನು. ಸತ್ಯ, ನ್ಯಾಯ, ಕರುಣೆ, ಸೋದರತೆಗಳನ್ವಯ ಜಗತ್ತಿನ ಇತಿಹಾಸದಲ್ಲೇ ಅನುಪಮವಾದ ಶಾಂತಿ ಸುಭಿಕ್ಷೆಗಳ ಆಳ್ವಿಕೆ ಮಾಡಿದ ಸಾಮ್ರಾಟ್ ಅಶೋಕನು. ಇಂತಹ ಮೌರ್ಯ ಸಾಮ್ರಾಜ್ಯವು ಮೂಲ ನಿವಾಸಿಗಳಾದ ಅಂದರೆ ನಮ್ಮತನದ ಸಾಮ್ರಾಜ್ಯವೆಂದು ಹೆಮ್ಮೆ ಪಟ್ಟುಕೊಂಡು ಸಾಮ್ರಾಟ್ ಅಶೋಕನ ವಂಶಸ್ಥರು ನಾವೆಂದು ಗರ್ವದಿಂದ ಹೇಳಿಕೊಳ್ಳಬಹುದಲ್ಲವೇ? ಆರ್ಯರು ಅವೈಜ್ಞಾನಿಕ ವಿಚಾರಗಳ ಸ್ವಯಂಕೃತ ಅಪರಾಧಗಳ ಫಲವಾಗಿ ರಾಜಕೀಯವಾಗಿ, ಧಾರ್ಮಿಕವಾಗಿ ತಳ್ಳಲ್ಪಟ್ಟು ಕೃಷಿಕರ, ಮೂಲ ನಿವಾಸಿಗಳ ಆಕ್ರೋಶಕ್ಕೆ ತುತ್ತಾಗಿದ್ದರೂ ಸಹ ತಮ್ಮ ಅನೀತಿ ಮನಸ್ಥಿತಿಯಿಂದ ಸಾಮ್ರಾಟ್ ಅಶೋಕನ ಸಾಮ್ರಾಜ್ಯ ಮತ್ತು ಮೌರ್ಯ ಸಾಮ್ರಾಜ್ಯದ ಪತನಕ್ಕಾಗಿ ಸಂಚು ರೂಪಿಸುತ್ತಲೇ ಬಂದರು. ಆರ್ಯರಿಗೆ ಕ್ರಿಸ್ತಪೂರ್ವ ನೂರ ಎಂಬತ್ತೈದರಲ್ಲಿ ಬಹುತೇಕ ಒಂದು ಸುಂದರ ಸುವರ್ಣಾವಕಾಶ ಸಿಕ್ಕಂತಾಗುತ್ತದೆ. ಕ್ರಿಸ್ತಶಕ ನೂರ ಎಂಬತ್ತೈದರಲ್ಲಿ ಸಾಮ್ರಾಟ್ ಅಶೋಕನ ನಂತರ ಅವನ ನಾಲ್ವರು ಮಕ್ಕಳು ದುರ್ಬಲರಾಗಿ ಅಶೋಕನ ಮೊಮ್ಮಗ ಬೃಹದ್ರಥನಿಗೆ ಆರ್ಯರ ಬ್ರಾಹ್ಮಣ ಸೇನಾಧಿಪತಿಯಾದ ಪುಷ್ಯಮಿತ್ರ ಶುಂಗ ಎಂಬ ಸೇನಾಧಿಪತಿಯು ಅಶೋಕನ ಮೊಮ್ಮಗ ಬೃಹದ್ರಥನಿಗೆ ತನ್ನ ಮಗಳನ್ನು ಕೊಟ್ಟು ಮದುವೆ ಮಾಡುತ್ತಾನೆ ಮತ್ತು ಮೋಸದಿಂದ ಆ ಬೃಹದ್ರಥ ಮೌರ್ಯನನ್ನು ಕೊಲೆ ಮಾಡಿ ಮೌರ್ಯ ಸಾಮ್ರಾಜ್ಯವನ್ನು ನಾಶಪಡಿಸುತ್ತಾನೆ ಮತ್ತು ಶುಂಗ ಸಾಮ್ರಾಜ್ಯವನ್ನು ಸ್ಥಾಪಿಸುತ್ತಾನೆ. ಅಷ್ಟೇ ಅಲ್ಲದೆ ಚಾಲ್ತಿಯಲ್ಲಿದ್ದ ಬೌದ್ಧ ಮತದ ತತ್ವಗಳನ್ನು ತಿರಸ್ಕರಿಸಿ ಬೌದ್ಧರ ಮೇಲೆ ಎಷ್ಟು ಕ್ರೋಧವಿತ್ತೆಂದರೆ ಒಬ್ಬೊಬ್ಬ ಬೌದ್ಧ ಭಿಕ್ಷುವಿನ ತಲೆಗೆ ನೂರು ಚಿನ್ನದ ನಾಣ್ಯಗಳು ಎಂದು ಘೋಷಿಸಿ ಮಾರಣ ಹೋಮ ನಡೆಸಿ ಕ್ರಿಸ್ತಶಕ ನೂರ ಎಂಬತ್ತೈದರಲ್ಲಿ ಸುಮತಿ ಭಾರ್ಗವನಿಂದ ಮನುಸ್ಮೃತಿ ಬರೆಸಿ ಅಳಿದುಳಿದ ಬೌದ್ಧ ಭಿಕ್ಷುಗಳನ್ನು ಹೆದರಿಸಿ ದೇಶದಿಂದ ಓಡಿಸಿ ಬೌದ್ಧ ಸಾಹಿತ್ಯವನ್ನೆಲ್ಲ ಬೆಂಕಿಯಲ್ಲಿ ಸುಟ್ಟು ಬೌದ್ಧ ವಿಹಾರಗಳನ್ನೆಲ್ಲ ಕೆಡವಿ ಬೌದ್ಧ ಧರ್ಮವನ್ನು ವಿನಾಶಗೊಳಿಸ್ತಾನೆ. ಇನ್ನು ಮನುಸ್ಮೃತಿಯ ಬಗ್ಗೆ ಹೇಳುವುದಾದರೆ ನಮಗೀಗಾಗಲೇ ತಿಳಿದಿದೆ. ಮನುಸ್ಮೃತಿಯು ಸಮಾಜವನ್ನು ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಎಂದು ನಾಲ್ಕು ಭಾಗಗಳಾಗಿ ಮಾಡುತ್ತೆ. ಬ್ರಾಹ್ಮಣರಿಗೆ ವಿದ್ಯೆ, ಕ್ಷತ್ರಿಯರಿಗೆ ಅಧಿಕಾರ, ವೈಶ್ಯರಿಗೆ ಸಂಪತ್ತು ಮತ್ತು ಕೃಷಿಯ ಮೇಲೆ ಸಂಪೂರ್ಣ ಮೀಸಲು ಮಾಡಿ ಭಾರತದ ಎಲ್ಲ ಮೂಲ ನಿವಾಸಿಗಳನ್ನು ಶೂದ್ರರನ್ನಾಗಿ ಮಾಡಲಾಗುತ್ತೆ. ಬಟ್ಟೆ ನೇಯುವ, ಬಟ್ಟೆ ಹೊಗೆಯುವ, ಎಣ್ಣೆ ತೆಗೆಯುವ, ಮಡಿಕೆ ಮಾಡುವ, ಕ್ಷೌರ ಮಾಡುವ, ದವಸ ಧಾನ್ಯಗಳನ್ನು ಬೆಳೆಯುವ ಸೇವೆಗಳನ್ನು ಮಾತ್ರ ಮನುಸ್ಮೃತಿಯಲ್ಲಿ ಶೂದ್ರರಿಗೆ ನೀಡಲಾಗುತ್ತೆ. ವಿದ್ಯೆ ಕಲಿಯುವುದನ್ನು ನಿಷೇಧ ಮಾಡಲಾಗುತ್ತೆ. ಬಹಳಷ್ಟು ಮೂಲ ನಿವಾಸಿಗಳು ಶಿಕ್ಷೆಗೆ ಹೆದರಿ ಶೂದ್ರರಾಗ್ತಾರೆ. ಅವರೇ ಇಂದಿನ ಲಿಂಗಾಯತರು, ಒಕ್ಕಲಿಗರು, ಕುರುಬ, ಕುಂಬಾರ, ಮಡಿವಾಳ, ಗಾಣಿಗ, ದೇವಾಂಗ, ವಿಶ್ವಕರ್ಮ, ಕ್ಷೌರಿಕ ಇಂತಹ ಮೊದಲಾದ ಹಿಂದುಳಿದ ಜಾತಿಗಳೇ ಈ ಶೂದ್ರರು. ಆದರೆ ಇವರು ಬ್ರಾಹ್ಮಣರು ಸೃಷ್ಟಿಸಿದ ವರ್ಣ ವ್ಯವಸ್ಥೆಯನ್ನು ಒಪ್ಪಿಕೊಂಡು ಸವರ್ಣೀಯರಾದರು. ಆದರೆ ಕೆಲವು ಮೂಲ ನಿವಾಸಿ ಬೌದ್ಧರು ಮನುಸ್ಮೃತಿ ಕಾನೂನನ್ನು ಒಪ್ಪಿಕೊಳ್ಳದೆ ನಿರಾಕರಿಸಿ ಮನುವಾದಿಗಳ ಯಾವ ಶಿಕ್ಷೆಗೂ ಹೆದರದೆ ಪ್ರತಿಭಟಿಸಿದರು. ಹೀಗೆ ಒಪ್ಪದ ಮೂಲ ನಿವಾಸಿ ಬೌದ್ಧರನ್ನು ಹಂತ ಹಂತವಾಗಿ ಅಸ್ಪೃಶ್ಯರನ್ನಾಗಿ ಮಾಡಲಾಯಿತು. ಇವರಿಗೆ ರಾಜಕೀಯವಾಗಿ, ಆರ್ಥಿಕವಾಗಿ ಬಡತನಕ್ಕೆ ತಳ್ಳಿ ಕಡು ಕಷ್ಟ ನೀಡಿದರೂ ಬ್ರಾಹ್ಮಣರ ವ್ಯವ ವರ್ಣ ವ್ಯವಸ್ಥೆಯನ್ನು ಒಪ್ಪಿಕೊಳ್ಳದೆ ಅವರ್ಣೀಯರಾಗಿ ಉಳಿದರು. ಇಂದಿಗೂ ಹಾಗೆಯೇ ಉಳಿದಿದ್ದಾರೆ. ಇಷ್ಟೆಲ್ಲ ಕೆಲಸವನ್ನು ಕ್ರಿಸ್ತಪೂರ್ವ ನೂರ ಎಂಬತ್ತೈದರಿಂದ ಐದನೇ ಶತಮಾನದವರೆಗೆ, ಅಂದರೆ ಗುಪ್ತರ ಕಾಲದವರೆಗೂ ಯಶಸ್ವಿಯಾಗಿ ಮಾಡಿ ಮುಗಿಸಿದ ಆರ್ಯರು ಈ ಅವಧಿಯಲ್ಲಿಯೇ ವೈಷ್ಣವ ಧರ್ಮವನ್ನು ಸ್ಥಾಪಿಸಿ ರಾಮಾಯಣ, ಮಹಾಭಾರತ, ಭಗವದ್ಗೀತೆ, ಪುರಾಣಗಳನ್ನು ರಚಿಸಿದರು. ಇದಕ್ಕೂ ಮೊದಲು ಧರ್ಮದ ಪರಿಕಲ್ಪನೆಯೇ ಇಲ್ಲದ ಬ್ರಾಹ್ಮಣರು ಅರ್ಥಹೀನ ಆಚರಣೆಗಳಲ್ಲೇ ಕಾಲ ಕಳೆದು ಕೊಬ್ಬಿದ ಹಸುಕರುಗಳನ್ನು ಯಜ್ಞಯಾಗಾದಿಗಳ ನೆಪದಲ್ಲಿ ಕಡಿದು ತಿಂದು ಸಂತೃಪ್ತರಾಗಿದ್ದರು. ಆದರೆ ಯಾವಾಗ ಬೌದ್ಧ ಧರ್ಮವೆಂಬುದು ವಿಶ್ವದೆಲ್ಲೆಡೆ ಪಸರಿಸಿ ತನ್ನ ತತ್ವ ಆದರ್ಶಗಳಿಗೆ ಹೆಸರುವಾಸಿಯಾಗಿತ್ತೋ ಆಗ ವಿಷ್ಣು ಎಂಬ ಕಾಲ್ಪನಿಕ ದೇವರನ್ನು ಸೃಷ್ಟಿಸಿ ಬೌದ್ಧ ಧರ್ಮದ ಮೂಲ ನಿವಾಸಿಗಳನ್ನು ವಿಷ್ಣುವಿನ ಅವತಾರಗಳೆಂದು ಮೂಲ ನಿವಾಸಿಗಳೆಲ್ಲ ಭಾರತೀಯರಲ್ಲಿ ಬಿಂಬಿಸಿ ಬೌದ್ಧ ಧರ್ಮದ ತತ್ವಗಳನ್ನು ಎರವಲು ಪಡೆದು ಭಗವದ್ಗೀತೆ ರಚಿಸಿದರು.
ಇಷ್ಟೆಲ್ಲ ಮಾಡಿದರೂ ಸಹ ಬ್ರಾಹ್ಮಣರು ತಮ್ಮ ಹೀನ ಬುದ್ಧಿಯಿಂದ ಹೊರಬಂದಿರಲಿಲ್ಲ. ಯಜ್ಞಯಾಗಾದಿಗಳ ಸಮಯದಲ್ಲಿ ಕೊಬ್ಬಿದ ಹಸುಕರುಗಳನ್ನು ಬಲಿಕೊಟ್ಟು ಅದರ ಮಾಂಸವನ್ನು ತಿಂದು ತೇಗುತ್ತಿದ್ದರು. ಇದು ಕೃಷಿಕರ ಕೆಂಗಣ್ಣಿಗೆ ಗುರಿಯಾಗುವಂತೆ ಮಾಡಿತು. ಇದರಿಂದ ಕೃಷಿಕರೆಲ್ಲ ಇವರನ್ನು ಗೋಘ್ನಗಳೆಂದು ಕರೆದು ಇಡೀ ಶಾಪ ಹಾಕುತ್ತಿದ್ದರು. ಜೊತೆಗೆ ಇಂತಹ ಹೀನ ಕೃತ್ಯಗಳಿಂದ ಸಮಾಜದಲ್ಲಿ ಬೌದ್ಧ ಧರ್ಮಕ್ಕೆ ಮತ್ತು ಬೌದ್ಧರಿಗಿದ್ದ ಉನ್ನತ ಗೌರವ ಸ್ಥಾನಮಾನ ಇವರಿಗೆ ಸಿಗುತ್ತಿರಲಿಲ್ಲ. ಇದರ ಪರಿಣಾಮವಾಗಿ ದನದ ಮಾಂಸವನ್ನಷ್ಟೇ ಅಲ್ಲದೆ ಮಾಂಸಾಹಾರವನ್ನೇ ತ್ಯಜಿಸುವ ನಿರ್ಧಾರ ಮಾಡಿಬಿಟ್ಟರು. ಆದರೆ ಮೂಲ ನಿವಾಸಿ ಅಥವಾ ಬೌದ್ಧ ಧರ್ಮದವರು ಇವರ ಯಾವುದೇ ಅನೀತಿ ಆದರ್ಶಗಳಿಗೆ ಮೊದಲಿನಿಂದಲೂ ಬೆಲೆ ಕೊಡದೆ ತಮ್ಮ ಮೂಲ ಆಹಾರವಾದ ಮಾಂಸಾಹಾರವನ್ನು ಮುಂದುವರೆಸಿದರು. ಇದನ್ನು ಮತ್ತೊಮ್ಮೆ ತಮ್ಮ ಅಸ್ತ್ರವನ್ನಾಗಿಸಿಕೊಂಡ ಬ್ರಾಹ್ಮಣರು ಸಸ್ಯಾಹಾರ, ಮಾಂಸಾಹಾರ, ದನದ ಮಾಂಸಾಹಾರ ಎಂಬ ತಾರತಮ್ಯವನ್ನು ಸೃಷ್ಟಿಸಿ ಮಾಂಸಾಹಾರ ಕೀಳು, ಸಸ್ಯಾಹಾರ ಶ್ರೇಷ್ಠ ಎಂದು ಸಮಾಜದಲ್ಲಿ ಶೂದ್ರರಲ್ಲಿ ಮೇಲರಿಮೆಯನ್ನು, ಅಸ್ಪೃಶ್ಯರಲ್ಲಿ ಕೀಳರಿಮೆಯನ್ನು ಸೃಷ್ಟಿಸಿ ಪ್ರಚಾರ ಮಾಡಿದರು. ವಾಸ್ತವವಾಗಿ ಪ್ರಾಚೀನ ಕಾಲದಲ್ಲಿ ಯಜ್ಞ ಹೋಮಗಳಲ್ಲಿ ದಷ್ಟಪುಷ್ಟ ಹಸುಕರುಗಳನ್ನು ಬಲಿ ನೆಪದಲ್ಲಿ ಕೊಂದು ತಿನ್ನುತ್ತಿದ್ದವರೇ ಈ ಮಾಂಸಾಹಾರ ಕೀಳು, ಅಸ್ಪೃಶ್ಯರು ಶೂದ್ರರು ಎಂಬ ಹಣೆಪಟ್ಟಿಯನ್ನು ಕಟ್ಟಿಬಿಟ್ಟರು. ದನದ ಮಾಂಸವನ್ನು ದೇವರ ಪ್ರಸಾದವೆಂದು ಕಣ್ಣಿಗೊತ್ತಿಕೊಂಡು ತಿನ್ನುತ್ತಿದ್ದವರೇ ದನದ ಮಾಂಸಾಹಾರ ಸೇವನೆ ಕೀಳು ಎಂದು ಬಿಂಬಿಸಿ ಮತ್ತಷ್ಟು ಅಸ್ಪೃಶ್ಯರನ್ನಾಗಿಸಿದರು. ಸ್ನೇಹಿತರೆ, ಈಗ ಒಂದು ಕ್ಲಾರಿಟಿಗೆ ಬಂದಿದ್ದೀವಿ ಅಂತ ಅಂದ್ಕೊಂಡಿದ್ದೀವಿ, ನಾವೆಲ್ಲ ಯಾಕೆ ಅಸ್ಪೃಶ್ಯರಾಗಿದ್ದೀವಿ ಅಂತ. ನಾವು ಬ್ರಾಹ್ಮಣರ ಮನಸ್ಥಿತಿಯನ್ನು, ಮನುಸ್ಮೃತಿಯನ್ನು ಒಪ್ಪದೆ ದಿಟ್ಟತನ ಮೆರೆದವರು. ವರ್ಣಾಶ್ರಮದ ಘೋರ ಅಸಮಾನತೆಯನ್ನು ತಿರಸ್ಕರಿಸಿದ ಎದೆಗಾರಿಕೆಯುಳ್ಳವರು. ಮೂಲ ಮೂಲ ಮುನಿವಾಸಿಗಳಾದ ನಾವು ಮನುಸ್ಮೃತಿಯನ್ನು ಒಪ್ಪದ ಕಾರಣಕ್ಕಾಗಿ ಬ್ರಾಹ್ಮಣರು, ಕ್ಷತ್ರಿಯರು ನಮ್ಮ ಮೇಲೆ ಎಂತಹ ಘೋರ ದಿಗ್ಬಂಧನ ಹಾಕಿದರೂ, ಊರಿಂದ ಹೊರಗೆ ತಳ್ಳಿದರೂ ನಿಷ್ಠೆ ಬದಲಿಸದ ಮೂಲ ನಿವಾಸಿಗಳಾಗಿಯೇ ಉಳಿದ ಶ್ರೇಷ್ಠ ವಂಶದವರು. ವೇದ ಮಂತ್ರಗಳಿಗೆ ತಿರುಮಂತ್ರ ಹಾಕುತ್ತಾ ನಮ್ಮಿಷ್ಟದ ಜೀವನ ನಡೆಸುತ್ತಾ ಅನನ್ಯತೆಯನ್ನು ಉಳಿಸಿಕೊಂಡಿರುವ ಅಸಾಮಾನ್ಯರು ನಾವು. ಬ್ರಾಹ್ಮಣರ ವಿರುದ್ಧದ ಹೋರಾಟದಲ್ಲಿ ಎಂದಿಗೂ ಯಾವ ಕಾರಣಕ್ಕೂ ಸೋಲೊಪ್ಪಿಕೊಳ್ಳದ ಸ್ವಾಭಿಮಾನಿಗಳು ನಾವು. ಬಂಧುಗಳೇ, ಇಂದೇ ಕೀಳರಿಮೆ ತ್ಯಜಿಸೋಣ. ನಾವು ಸತ್ಯಸಂಧರು, ಶ್ರಮಜೀವಿಗಳು, ನ್ಯಾಯವಂತರು. ಸಾವಿರಾರು ವರ್ಷಗಳಿಂದ ಸಮಾಜದಿಂದ ದಬ್ಬಲ್ಪಟ್ಟರೂ ಯಾರಿಗೂ ತೊಂದರೆ ಕೊಡದೆ ಬದುಕಿರುವ ಅಂತಃಕರಣವುಳ್ಳವರು. ಯಾರಿಗೂ ಅನ್ಯಾಯ ಮಾಡದೆ, ಯಾರ ಆಸ್ತಿಯನ್ನು ಮೋಸದಿಂದ ಕಬಳಿಸದೆ, ಕೂತಲ್ಲೇ ತಂತ್ರ ಮಂತ್ರ ನಾಮ ಹಾಕಿ ಗಂಟೆ ಅಲ್ಲಾಡಿಸಿ ಬೆದರಿಸಿ ಆಸ್ತಿ ಸಂಪಾದಿಸಿರುವ ಖದೀಮರಲ್ಲ ನಾವು. ಎಂತಹ ನೀಚ ಮಾರ್ಗದಿಂದಲಾದರೂ ಬದುಕಬೇಕೆಂಬ ವಂಚಕರಲ್ಲ ನಾವು. ನಮ್ಮ ತೋಳುಬಲವನ್ನು ಬದುಕಿದ ಗಟ್ಟಿಗರು ನಾವು. ಬಿಸಿಲು, ಮಳೆ, ಚಳಿಗಾಲವನ್ನು ಲೆಕ್ಕಿಸದೆ ಮಣ್ಣಲ್ಲಿ ಮಣ್ಣಾಗಿ ದಣಿ ಕೊಟ್ಟ ಮೂರು ಕಾಸಿನ ಗಂಜಿಗೆ ಹತ್ತು ಪಟ್ಟು ದುಡಿದು ಅವರನ್ನು ಉದ್ಧಾರ ಮಾಡಿರುವ ಅವತಾರ ಪುರುಷರು ನಾವು. ಯಾರನ್ನೋ ಅಡಿಯಾಳನ್ನಾಗಿಸಿಕೊಂಡು ಹಿಂಸಿಸದೆ ಕರುಣಾಮಯಿಗಳು, ಸತ್ಯಸಂಧರು, ಪರೋಪಕಾರಿಗಳು ಆದ ದೇಶಭಕ್ತರು ಆಗಿ ಬದುಕಿದ್ದೇವೆ. ಹಾಗಾಗಿ ನಾವು ಅತ್ಯಂತ ಶ್ರೇಷ್ಠ ತಳಿಯ ಜೀವಿಗಳಾಗಿದ್ದೇವೆ. ಇನ್ನೊಂದು ವಿಷಯ ನಾವು ಚರ್ಚಿಸಲೇಬೇಕು, ಇದರ ಬಗ್ಗೆ ತಿಳಿದುಕೊಳ್ಳಲೇಬೇಕು. ಇಂಗ್ಲೀಷಲ್ಲಿ ನಮ್ಮನ್ನು ಅನ್ಟಚಬಲ್ಸ್ ಅಂತ ಕರೀತಾರೆ. ಬಹಳ ಸ್ಟೈಲಾಗಿ ಕುಹಕ ಮಾಡ್ತಾರೆ, they are they are the untouchables ಅಂತ. ಇದನ್ನು ಸ್ವಲ್ಪ ಅರ್ಥ ಮಾಡಿಕೊಳ್ಳೋಣ. ಅನ್ಟಚಬಲ್ ಎಂದರೆ ಕನ್ನಡದಲ್ಲಿ ಮುಟ್ಟಿಸಿಕೊಳ್ಳದವನು ಅಥವಾ ಮುಟ್ಟಿಸಿಕೊಳ್ಳದವಳು ಎಂಬ ಅರ್ಥ ಇದೆ. ನಾನ್ ಟಚಬಲ್ ಎಂದರೆ ಇನ್ನೊಂದು ಇಂಗ್ಲೀಷ್ ಪದಕ್ಕೆ ಮುಟ್ಟಬಾರದವನು ಅಥವಾ ಮುಟ್ಟಬಾರದವಳು ಎಂಬ ಅರ್ಥವಿದೆ. ಆದರೆ ನಾವು ಅನ್ಟಚಬಲ್ಸ್, ಸೊ ಯಾರಿಂದನೂ ಮುಟ್ಟಿಸಿಕೊಳ್ಳದವರು ಎಂದರ್ಥ ಬರುತ್ತೆ. ನಾನ್ ಟಚಬಲ್ ಎಂದರೆ ಮೈಲಿಗೆಯಾದವರು, ಕೊಳಕಾದವರು, ಅಸಹ್ಯವಾದವರು ಎಂಬರ್ಥ. ಆದರೆ ನಾವೆಲ್ಲ ಅನ್ಟಚಬಲ್ಸ್ ಅಂದರೆ ಯಾರಿಂದಲೂ ಮುಟ್ಟಿಸಿಕೊಳ್ಳದವರು, ತಾವಾಗಿಯೇ ಯಾರಿಂದಲೂ ಮುಟ್ಟಿಸಿಕೊಳ್ಳದವರು ಎಂದರ್ಥ. ಅಂದರೆ ವರ್ಣ ವರ್ಣವ್ಯವಸ್ಥೆ ಎಂಬ ಗಲೀಜನ್ನು, ಕೆಸರನ್ನು ಮುಟ್ಟಿಸಿಕೊಳ್ಳದೆ ದೂರ ಉಳಿದವರೇ ಅನ್ಟಚಬಲ್ಸ್. ಮೂಲದಲ್ಲಿ ಅನ್ಟಚಬಲ್ ಎಂಬ ಪದಕ್ಕೆ ಕೀಳಾದುದು, ಕೊಳಕಾದುದು ಎಂಬ ಅರ್ಥ ಇಲ್ಲ. ಡಾಕ್ಟರ್ you are ಅನಂತಮೂರ್ತಿಯವರು, ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು, ತಮ್ಮ ಸಂಸ್ಕಾರ, ಭಾರತೀಪುರ ಕೃತಿಗಳಲ್ಲಿ, ಮಹಾಕವಿ ಕುವೆಂಪುರವರ ಮಲೆಗಳಲ್ಲಿ ಮದುಮಗಳು ಎಂಬ ಕಾದಂಬರಿಗಳಲ್ಲಿ ಸವರ್ಣೀಯರು ಅಸ್ಪೃಶ್ಯರ ಕೇರಿಗಳಿಗೆ ಬಂದರೆ ಥಳಿಸುವ, ಚಪ್ಪಲಿಗಳಲ್ಲಿ ಹೊಡೆಯುವ ಪದ್ಧತಿ ಇತ್ತು ಎನ್ನುವ ಉಲ್ಲೇಖ ಮಾಡಿದ್ದಾರೆ. ಬಾಬಾ ಸಾಹೇಬರ ಏಳನೇ ಸಂಪುಟದಲ್ಲಿಯೂ ಸಹ ಇದರ ಬಗ್ಗೆ ವಿವರಿಸಿದ್ದಾರೆ. ಇವರೆಲ್ಲರೂ ಕ್ಲಿಯರ್ ಆಗಿ ನಮಗೆ ಏನನ್ನು ಸೂಚಿಸುತ್ತದೆ ಎಂದರೆ, ಅನ್ಟಚಬಲ್ಸ್ ಆದ ನಾವು ಯಾರಿಂದಲೂ ಏನನ್ನೂ ನಿರೀಕ್ಷಿಸದೆ ಮೌಢ್ಯತೆಯ ಅನೀತಿ ಆಚರಣೆಗಳೆಂಬ ಗಲೀಜಿಂದ ದೂರ ಉಳಿದವರೆಂಬ ಬಗ್ಗೆ ಹೆಮ್ಮೆಯ ಸ್ವಾಭಿಮಾನಿಗಳು ನಾವು. ಶಿವರಾಮ ಕಾರಂತರ ಚೋಮನ ದುಡಿಯಲ್ಲಿ ಅಸ್ಪೃಶ್ಯರು ತಮ್ಮ ಮನೆಗಳನ್ನು ಗುಡಿಗಳೆಂದು ಕರೆಯುತ್ತಿದ್ದರು ಎಂಬ ಉದಾಹರಣೆ ಇದೆ. ಇದರಿಂದ ಏನು ಗೊತ್ತಾಯ್ತು ಹೇಳಿ? ನಾವು ಶ್ರೇಷ್ಠರು, ನಮ್ಮ ಮನೆ, ಮನೆತನ, ವಂಶ ಶ್ರೇಷ್ಠರು. ಸ್ವಂತಿಕೆಯನ್ನು ಬಿಟ್ಟುಕೊಡದ ನಾವು ಪರಿಶುದ್ಧ ಪರಿವಾರದವರು. ಈ ಕಾರಣಕ್ಕಾಗಿಯೇ ಮನುವಾದಿಗಳಿಂದ, ಮನುವಾದಗಳಿಂದ, ದಾಳಿಗಳಿಂದ ತಮ್ಮನ್ನು ರಕ್ಷಿಸಿಕೊಳ್ಳಬೇಕಾಗಿ ನಾವೆಲ್ಲ ಊರ ಹೊರಗೆ ವಾಸಿಸಬೇಕಾಯಿತು. ಕಾಡು, ಮೇಡು, ಬೆಟ್ಟ ಗುಡ್ಡಗಳಲ್ಲಿ ವಾಸಿಸಬೇಕಾಯಿತು. ಬಹಳ ಧೈರ್ಯವಂತರು, ದೃಢ ಮನಸ್ಸಿನವರೂ ಆದ ನಾವು ನಮ್ಮ ಸ್ವಂತಿಕೆಯನ್ನು ಕಾಪಾಡಿಕೊಂಡು ಸಾವಿರಾರು ವರ್ಷಗಳ ಕಾಲ ಬಹಳ ಕಷ್ಟಪಟ್ಟಿದ್ದೇವೆ. ಬಾಬಾ ಸಾಹೇಬರು ಹೇಳಿರುವ ಏಷ್ಯಾ ಖಂಡದ ಬಹುಭಾಗವನ್ನು ಆಳಿದ ಭವ್ಯ ನಾಗ ಜನಾಂಗಕ್ಕೆ ಸೇರಿದವರು ನಾವು. ಈ ದೇಶ ನಮ್ಮದು. ಸಿಂಧೂ ನಾಗರಿಕತೆಯಂತಹ ಉನ್ನತ ಸಂಸ್ಕೃತಿಯನ್ನು, ಗೌತಮ ಬುದ್ಧರಂತಹ ಮಹೋನ್ನತ ಜ್ಞಾನಿಯನ್ನು, ವ್ಯಾಸ, ವಾಲ್ಮೀಕಿ, ವಿಶ್ವಾಮಿತ್ರ, ದೂರ್ವಾಸ, ಕೌಂಡಿನ್ಯ, ಅಲ್ಲಮರಂತಹ ಮಹೋನ್ನತ ದಾರ್ಶನಿಕರನ್ನು, ಸಾಮ್ರಾಟ್ ಅಶೋಕರಂತಹ ಶ್ರೇಷ್ಠ ಸಾಹು ಮಹಾರಾಜರಂತಹ ಶ್ರೇಷ್ಠ ಅರಸರನ್ನು, ರಾವಣಾಸುರ, ಬಲಿಚಕ್ರವರ್ತಿ, ಮಹಿಷಾಸುರ, ಹಿರಣ್ಯಕಶಿಪುರಂತಹ ಸತ್ಯಸಂಧ ಬೌದ್ಧ ಚಕ್ರವರ್ತಿಗಳನ್ನು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್, ಕಾನ್ಶಿರಾಮ್ರಂತಹ ಅನುಪಮ ಮೇರು ಸದೃಶ ಪ್ರತಿಭಾವಂತರನ್ನು ಸೃಷ್ಟಿಸಿದ ವಂಶ ನಮ್ಮದು. ನಾವು ನಮ್ಮ ಜಾತಿಯ ಬಗ್ಗೆ ಕೀಳರಿಮೆ ಇಟ್ಟುಕೊಳ್ಳಲು ಕಾರಣವೇ ಇಲ್ಲ. ಇಂದೇ ನಮ್ಮೆಲ್ಲರ ಕೀಳರಿಮೆ ಬಿಟ್ಟು ಧೈರ್ಯವಾಗಿ ನಮ್ಮ ನಮ್ಮ ಜಾತಿಗಳನ್ನು ಕೇಳಿದವರಿಗೆ ಹೇಳೋಣ. ವಿಚಾರವಂತರಾಗಿ ಸದೃಢ ದೇಶದ ಮೂಲ ನಿವಾಸಿಗಳೆಂಬ ಶ್ರೇಷ್ಠತೆಯನ್ನು ಸಾರೋಣ. ಜೈ ಭೀಮ್, ಜೈ ಭೀಮ್, ಜೈ ಭಾರತ್.